ಕಾರ್ಮಿಕರಿಗಾಗಿ ಕಾರ್ಮಿಕರಿಗೋಸ್ಕರ ರಾಜ್ಯ ಸರ್ಕಾರ ಜಾರಿಗೆ ತಂದಿರೋ ಕಾರ್ಮಿಕ ಕಲ್ಯಾಣ ಯೋಜನೆಗಳನ್ನ ಜನರಿಗೆ ತಲುಪಿಸೋ, ಅಗತ್ಯವಿದ್ದವರಿಗೆ ತಲುಪಿಸೋ ಕೆಲಸ ಮಾಡ್ತಿದ್ದಾರೆ ಕಾರ್ಮಿಕ ಸಚಿವ santosh lad. ಜನ ಕಲ್ಯಾಣಕ್ಕೋಸ್ಕರ ಜಾರಿಯಾಗಿರೋ ಈ ಯೋಜನೆಗಳನ್ನ ಅಗತ್ಯವಿದ್ದವರಿಗೆ ತಲುಪಿಸೋ ಅಭಿಯಾನ ಕೈಗೆತ್ತಿಕೊಂಡಿದೆ ಗ್ಯಾರಂಟಿ ನ್ಯೂಸ್. ಗ್ಯಾರಂಟಿ ನ್ಯೂಸ್ ಅಭಿಯಾನದ ಈ ಕಾರ್ಯಕ್ರಮ ನೋಡಿ.
ಏನು ಕೆಲಸ ಮಾಡ್ತೀರಣ್ಣ?
ನಾವು ಇದು ಹಮಾಲಿ ಕೆಲಸ ಮಾಡ್ತಾನೆ ರೀ, ಕೂಲಿ ಕೆಲಸ.
ಕೂಲಿ ಕೆಲಸ. ಹಾಂ ಹಾಂ ಹಾಂ. ಎಷ್ಟು ವರ್ಷ ಆತ್ ಮಾಡ್ತೀರಿ?
ನಾ ಒಂದು 12 ವರ್ಷ ಆತ್ರಿ ಈಗ ಮಾಡುವಾಗ.
ಸರ್ಕಾರದಿಂದ ಯಾವ ಯೋಜನೆದು ತೊಗೊಂಡಿಲ್ಲ?
ಏನಿಲ್ಲ ರೀ, ನಮಗೆ ಲೇಬರ್ ಕಾರ್ಡ್ನೂ ಇಲ್ಲ ರೀ, ಮತ್ತೇನು ಫೆಸಿಲಿಟಿ ಏನಿಲ್ಲ ರೀ.
ಹ್ಞೂ
ಬಿದ್ದಿಗಿದ್ದೆ ಗಾಡಿ ಮ್ಯಾಗಿಂದ ಏನು ಕೆಳಗೆ ಬಿದ್ದಿಗಿದ್ದೆ ಅಂದರೆ ಏನೂ ಇಲ್ಲ ರೀ, ಮನ್ಯಾಗ ಕುಂದ್ರಿಸ್ಬೇಕು ರೀ.
ಹ್ಞೂ ಹಾಂ. ಈಗ ಸಚಿವರವರ ಒಂದು ಹೊಸ ನಿಮ್ಮ ಸಲುವಾಗಿ ಒಂದು ಸ್ಕೀಮ್ ತೆಗೆದಾರೆ ರೀ, ಅದು ಅರ್ಜಿ ಹಾಕೊಡ್ರಿ.
ಯಾವುದು?
ಹಾಂ, 10,000 ರೂಪಾಯಿ ದುಡ್ಡು ಬರ್ತೈತಿ, ಆಮೇಲೆ 1 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರ್ತೈತಿ ರೀ.
ಹಾಂ,
santosh lad ಅವ್ರು ರೀ, ಅದ್ರ ನೋಡ್ರಿ ಮಾಹಿತಿ ಕೊಡಿದಾರೆ ರೀ. ಇದು ಅಲ್ಲಿ ನೀವು ಹೇಳ್ತಾರಲ್ಲ, ಈ ಥರ ಸ್ಕೀಮ್ ತೆಗೆದಾರು, ಇದಕ್ಕೆ ನೀವು ಏನು ಹೇಳ್ತೀರ santosh lad ಅವ್ರಿಗೆ?
ಅದೇನು ಮಾಹಿತಿ ಇಲ್ಲ ರೀ, ಅದೇ ಮಾಹಿತಿ ಆಗಿಲ್ಲ. ನಮಗೆ ಬಡವ್ರ ಮಂದಿಗೆ ಏನು ಸ್ಕೀಮ್ ಬಂದಿದೆ ಅಂದ್ರೆ ನಮಗೆ ಚಲೋನೂ ಆಗ್ತಾವೆ ರೀ, ಅದೇನಿಲ್ಲ ಸಮಸ್ಯೆ.
ಹಾಂ ಹಾಂ ಹಾಂ
ಅದು ಬರ್ಬೇಕು ರೀ ನಮಗೆ. ಮತ್ತು ಫೆಸಿಲಿಟಿ ಏನಿಲ್ಲ ರೀ, ಮತ್ತು ಬಿದ್ದಿಗಿದ್ದೆ ಅಂದ್ರೇನು ನಮಗೆ ಹಮಾಲ್ ಅವ್ರಿಗೆ ಏನೋ ಬೇಕಲ್ಲ ರೀ.
ಹ್ಞೂ ಹೌದು ಹೌದು,
ಅದಕ್ಕೆ ನನಗೆ ಏನು ಲೇಬರ್ ಕಾರ್ಡ್ಸ್ ಏನು ಹಮಾಲ್ಗೆ ಏನು ಮಾಡಿಸ್ಕೊಡ್ಬೇಕು ರೀ.
ಎಸ್ ಮಾಡಿಕೊಡ್ತಾರೆ. ಅದಕ್ಕೆ ಈ ಸರ್ಕಾರಕ್ಕೆ ಮತ್ತು ಇವ್ರಿಗೆ ಏನು ಹೇಳ್ತಾರೆ ಜನ?
ಇದು ಚಲೋ ಕೆಲಸ ಮಾಡಿದಂದ್ರೆ ಅವ್ರಿಗೆ ಚಲೋನೇ ರೀ, ಅದು ಎಲ್ಲರಿಗೆ ಚಲೋ ಅಲ್ಲ ರೀ. ಬಡವ್ರ ಮಂದಿರಿಗೆ ಏನು ಸ್ಕೀಮ್ ಬಂದಿದೆ ಅಂದರೆ ನಮಗೇನು ಚಲೋ ರೀ ಅದು.
ಹೌದು ಹೌದು.
santosh lad ಅವ್ರಿಗೆ ಧನ್ಯವಾದಗಳು.
ಹ್ಞೂ
ನಾವು ಅಲ್ಲಿ ಈ ಹಮಾಲಿ ಕೆಲಸ ಮಾಡೋದು.
ಎಷ್ಟು ವರ್ಷ ಆಯ್ತು ಸರ್ ಮಾಡ್ಲಿಕತ್ರಿ?
10 ವರ್ಷ ಆತು.
ಹೌದು, ನಿಮ್ಗೆ ಯಾವುದೇ ಫೆಸಿಲಿಟಿ ಇರಲಿಲ್ಲ, ಈ ಸಲ ಈ ಸ್ಕೀಮ್ ತೆಗೆದಿದ್ದಾರೆ, ಇವಾಗ ಏನು ಹೇಳ್ತೀರಿ ನೀವು?
ಇಲ್ಲ. ಹಾಂ, ಹೌದಾ, ನಮ್ಮ ಸಲ ಚಲೋ ಆಗ್ತದೆ ರೀ.
ಹ್ಞೂ ಹ್ಞೂ
ಸ್ಕೀಮ್ ತೆಗ್ದಾರ ನಮಗೆ ಏನೇ ತೊಂದರೆ ಆದ್ರೆ ಅದು ರೊಕ್ಕ ಸಿಗೋದು.
ಹ್ಞೂ ಹ್ಞೂ
ಮತ್ತು ನಾವು ದಿವಸ ದುಡಿತೇವೆ, ಅದು ಸೇಫ್ಟಿ ಆಗ್ತದೆ ರೀ.
ಹ್ಞೂ.
ಹಾಂ, santosh lad ಅವ್ರಿಗೆ ಧನ್ಯವಾದಗಳು.
ನೀವು ಏನು ಮಾಡ್ತೀರಿ?
ಹಮಾಲಿನ ಮಾಡ್ತೇವೆ.
ಎಷ್ಟು ವರ್ಷ ಸರ್ ಮಾಡಕತ್ರಿ?
ಈಗ 6 ತಿಂಗಳಾತು.
ಹೌದಾ? ಈ ಸರ್ಕಾರ ಯಾವುದೂ ನಿಮ್ಗೆ ಸ್ಕೀಮ್ ತಂದಿಲ್ಲ, ಈ ಸಚಿವರು ಈ ಥರ ತಂದಿದ್ದಾರೆ, ಇವಾಗ ನಿಮ್ಗೆ ಏನು ಅನಿಸುತ್ತೆ ರೀ?
ಎಲ್ಲ ಚಲೋ ಅನ್ಸುತ್ತೆ, ಚಲೋ ಐತಿ ಸ್ಕೀಮ್ ತಂದು ಚಲೋ ಆಗೈತಿ.
ಹಾಂ ಹಾಂ ಹಾಂ. ಈಗ ಹಾಂ ರೀ,
ಅವ್ರು ಧನ್ಯವಾದ santosh lad ಅವ್ರು.
santosh lad.
Thank you.
ನೀವು ಏನು ಮಾಡ್ತೀರಿ?
ಹಮಾಲಿ ಕೆಲಸ ಮಾಡ್ತೇವೆ ರೀ.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಆದ್ರೆ ಒಂದು 15 ವರ್ಷ ಆತು ರೀ.
ಹೌದು, ಯಾವ ಸ್ಕೀಮ್ ಅದು ಏನು ತೊಗೊಂಡಿಲ್ಲ?
ಇನ್ನೂ ತೊಗೊಂಡಿಲ್ಲ ರೀ ಸರ್.
ಈಗ ನಿಮ್ಮ ಸಲುವಾಗಿ ಸರ್ಕಾರ ಅನುಕೂಲ ಮಾಡಿಕೊಡತೈತೆ.
ಹಾಂ, ಹೌದು ರೀ,
ಹಾಂ, ಈ ಅಪ್ಲಿಕೇಶನ್ ಹಾಕೋತೀರಿ ನಾವು?
ಹಾಕ್ಕೋತೀವಿ ರೀ ಸರ್.
ಹಾಕೊಡ್ರಿ.
ಹಾಂ,
ಈಗ ಏನು ಹೇಳ್ತಾರೆ ಸಚಿವರಿಗೆ ಅದು?
ಇದು ಮಾಡಿದ್ದಕ್ಕೆ ಅವ್ರು ಭಾಳ ಧನ್ಯವಾದ ಆಗ್ತೈತೆ ರೀ ನಮ್ಗೆ.
ಹ್ಞೂ
ಅವ್ರು ಮತ್ತೆಲ್ಲ ಕೆಲಸ ಇದು ನಮ್ಗೆ ಅನುಕೂಲ ಆಗ್ಬೋದು ರೀ.
ಹ್ಞೂ
ಮತ್ತು ಇದು ವಯಸ್ಸಾದ ಕೂಡ್ಲೇನು ಅನುಕೂಲ ಆಗ್ಬೋದು, ದವಾಖಾನಿಗೂ ಅನುಕೂಲ ಆಗ್ಬೋದು ರೀ ಸರ.
ಹ್ಞೂ.
ಮತ್ತು ಇವ್ರು ಮಾಡಿದ್ದಕ್ಕೆ ನಮ್ಗೆ ಭಾಳ ಚಲೋ ಆಗ್ತೈತೆ ರೀ.
ಎಸ್,
ಅಪಘಾತ ಆದ್ರೂ ನಮ್ಗೆ ಏನಾರು ಇವ್ರು ಎಲ್ಲ 1 ಲಕ್ಷ ರೂಪಾಯಿ ಕೊಡ್ಬೋದು ರೀ.
1 ಲಕ್ಷ. ಹ್ಞೂ
ಮತ್ತು ಮುದುಕಾದ್ರೂ ನಮ್ಗೆ ಏನಾರ ಅನುಕೂಲ ಆಗ್ಬೋದು. ಮತ್ತು ಆಸ್ಪತ್ರೆ ಖರ್ಚನ್ನು ಕೊಡ್ಬೋದು ರೀ, ನಮ್ಗೆ 50,000 ಕೊಡ್ಬೋದು ರೀ. ಇವ್ರು ಮಾಡಿದಾಗ ನಮ್ದು ಸಂತೋಷ್ ಅವರಿಗೆ ಧನ್ಯವಾದಗಳು ಸರ್.
ನೀವು ಏನು ಮಾಡ್ತೀರಿ ಕೆಲಸ?
ನಾವು ಇದೇ ಕೆಲಸ ಮಾಡಿದ್ವಿ. 20 ವರ್ಷ ಆತು ನಾವು ಬಂದಿಲ್ಲ.
ಹಾಂ, ಹಮಾಲ್ ಕೆಲಸನೂ ಮಾಡ್ತಾರೆ.
ಹಾಂ, ಹಮಾಲಿ ಏನೇನೇನು 1 ರೂಪಾಯಿ ಇಲ್ಲ ಇನ್ನೂ ಮಟ.
ನಿಮ್ಗೆ ಏನು ಸರ್ಕಾರದಿಂದ ಯಾವ ಫೆಸಿಲಿಟಿ ಇಲ್ಲ? ಎಲ್ಲ ನೀವೆಲ್ಲ ಎಲ್ಲ ಬಡವರು ಇರ್ತೀರಿ ಇವೆಲ್ಲ.
ಎಲ್ಲ ಬಡವ್ರನ್ನ ನಾವು ಮಾಡಿದ್ರು ಬರುವತ್ತಪ್ಪ ಇದು ಹತ್ರ ಸಲುವಾಗಿ ನಾ ಹಾಕತ್ತೀವಿ ನಿಮ್ಗೆ.
ಹಾಂ ಹಾಂ. ಇಲ್ಲ, ಇವಾಗ ಅರ್ಜಿ ಹಾಕ್ಕೊಡ್ರಿ, ಮಾಡಿಕೊಡ್ರಿ.
ಈಗ ಇನ್ನೂ ಒಮ್ಮೆ ಅಪ್ಲಿಕೇಶನ್ ಹಾಕ್ರಿ.
ಹ್ಞೂ ಮಾಡೋಲ್ಲ, ಮಾಡೋದು ಇದು ವಿಚಾರ ಐತಿ, ಮಾಡೋದನ್ನಲ್ಲ.
ಅಲ್ಲ ಇವಾಗ ಹಾಂ.
ನೋಡೋದು ಮತ್ತೇನು ಮಾಡಕ್ಕೆ ಬರ್ತೈತಿ.
ಹೌದು, ಈಗ ಸರ್ಕಾರ ನಿಮಗೆಲ್ಲ.
ಅದು ನಮ್ಮ ಹೋದ ವರ್ಷ ಬಂದಿಲ್ಲ ಆ PMCದಾಗ ಅವರು ಮಾಡಿದವರು, ಅವರು ಎಲ್ಲರೂ ಬಂದೈತಿ.
ಹ್ಞೂ. ಹಾಂ.
ಅವ್ರು 2-2 ಸಾವಿರ ರೂಪಾಯಿ ಬರತ್ತಾವು.
ಮತ್ತು ನೋಡ್ರಿ, ಅವ್ರಿಗೆ ಹೆಂಗೆ ಬರತ್ತವ್ರಿ? ಹ್ಞೂ.
ಹಂಗೆ ನಮ್ಮವು ಯಾಕೆ ಬರಲಿ ಅಂತ ಅವರು ನಾವು ಕುಡಿ ಹಾಕಿದ್ದೇವಲ್ಲ ಎಲ್ಲರೂ.
ಮತ್ತೆ ಮತ್ತೆ ಹಾಕೋದ್ಲಕ್ರಿ, ಮತ್ತೆ ಹಾಕೋದು.
ಹಾಂ, ನೋಡೋಣ ತಗೋರಿ, ಹಾಕಿದ್ದೇವೆ ಹಾಕೋದ್ರಿ.
ಮತ್ತೆ ಹಾಕೋದ್ರಿ. ಹಾಂ,
ಏನು ಮಾಡಿದ್ರೆ ನಾವು ಒಳ್ಳೆ ಅಂತ ನಾವು ವಿಚಾರ ಮಾಡ್ತೇವಲ್ಲ ಎಲ್ಲರೂ.
ಹ್ಞೂ.
ಈಗ ಹೋದ ವರ್ಷ ಅವರು ಮಾಡಿದ್ರಂತ ನಾವು ಎಲ್ಲ ಮಾಡಿದ್ದೆವು, ಬಂದಿಲ್ಲ.
ಹ್ಞೂ.
ಅದು ಎಲ್ಲಾರ್ದು ಬಂದವು, ನಮಗೆ ಯಾಕೆ ಬಂದಿಲ್ಲ ಅಂತ ನಾವು ಯಾವ ಹುಡುಗರ ಕಡೆ ಎಲ್ಲ ಜಗಳ ಮಾಡಿದೆವು. ಚಲೋ ಮಾಡಿದಂತ ಅನ್ಬೇಕಲ್ಲ, ಮತ್ತೇನು ಮಾಡ್ತಾರಂತ. ಚಲೋ ಮಾಡಿದಪ್ಪ, ಪುಣ್ಯ ಮಾಡಿದಪ್ಪ ಅಂತ ಅನ್ನೋದು, ಮತ್ತೇನು ಮಾಡೋದು.